ಬೇಸತ್ತೆ ಎಲ್ಲರಿಗೂ ನಮಸ್ಕಾರ ನಾನು ಅಶ್ವಿನಿ ವಿವಿನಡಿ ದಾನ ಸ್ಟುಡಿಯೋ ಓನರ್ ಬ್ಲ್ಯಾಕ್ ಶಿಪ್ ಮೂವಿ ಇದು ಇಸ್ ದ ಫಸ್ಟ್ ಪ್ರೊಡ್ಯೂಸ್ ಮೂವಿ ಬೈ ಮೀ ಆ್ಯಂಡ್ ಮೈ ಕೋ ಪ್ರೊಡ್ಯೂಸರ್ ಮಂಜು ಆ್ಯಂಡ್ ಅಫ್ಕೋರ್ಸ್ ಕಂಪ್ಲೀಟ್ಲಿ ಇದನ್ನು ಡೈರೆಕ್ಟ್ ಮಾಡಿರೋದು ಜೀವನ್ ಆ್ಯಂಡ್ ಎಲ್ಲರೂ ಇಲ್ಲಿ ಆ್ಯಕ್ಟ್ ಮಾಡಿರೋದಾಗಿರ್ಬೋದು ಅಥವಾ ಇದರಲ್ಲಿ ಏನೂ ಯಾರು ಇದ್ದಾರೆ ಎಲ್ಲರೂ ಯಂಗ್ಸ್ಟರ್ಸೇ ಮಾಡಿರೋದು ಪ್ರತಿಯೊಬ್ಬರು ನಮ್ಮ ಮೂವಿನ ಕನ್ನಡ ಚಿತ್ರ ಮೂವಿ ಅಂತ ಫಸ್ಟ್ ಟೈಮ್ ಎಂಟ್ರಿ ಆಗ್ತಾ ಆಗ್ತಾಯಿದ್ದೀನಿ ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮನ್ನೆಲ್ಲ ನೋಡಿ ಆಶೀರ್ವಾದಿಸ್ತೀವಿ ಥ್ಯಾಂಕ್ ಯು ಸೋ ಮಚ್ ಸರ್ ನಾನು ಜೀವನ್ ಮೂವತ್ತು ವರ್ಷದ ಫ್ರೆಂಡ್ಶಿಪ್ಪು ಸೊ ಇಟ್ ಇಸ್ ಲೈಕ್ ಬೈ ಡಿಫಾಲ್ಟ್ ಜೀವನ್ ಏನೇ ಅಂದ್ರೂ ನಮ್ ಸಪೋರ್ಟ್ ಅವ್ರ ಹತ್ರ ಇರುತ್ತೆ ಸೊ ಅಷ್ಟು ನಮಗೆ ಆ್ಯಂಡ್ ಅವ್ರು ಯಾವುದೇ ರೀತಿ ಏನೇ ಕತೆ ಹೇಳಿದ್ರು ನಮಗೆ ತುಂಬಾ ಅವ್ರ ಬಗ್ಗೆ ಕಾನ್ಫಿಡೆನ್ಸ್ ಇದೆ ಸೊ ಆ್ಯಂಡ್ ಅಫ್ಕೋರ್ಸ್ ಟ್ರೈಲರ್ ಮತ್ತೆ ಈಸರ್ ಮೇಲೆ ಎಲ್ಲರೂ ಹೇಳ್ತೀರಾ ಏನಕ್ಕೆ ಒಪ್ಕೊಂಡ್ರಿ ಅಂತ ನನಗೆ ಪರ್ಸ್ನಲಿ ಪ್ರತಿಯೊಂದು ಆರ್ಟಿಸ್ಟ್ ನಮ್ಮ ಜೊತೆ ಯಾರು ಆ್ಯಕ್ಟ್ ಮಾಡಿದರೆ ಬಹಳ ಇಷ್ಟ ಆಯ್ತು ಹಾಗೆ ನಮ್ಮ ನಿರ್ದೇಶಕರು ಒಂದು ಮಾತು ಹೇಳಿದ್ರು ತಮ್ಮದೊಂದು ಬಾಟಿಕ್ ಇದೆ ನಮ್ಮ ಚಲನಚಿತ್ರರಂಗ ಆಗಿರ್ಲಿ ಅಥವಾ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸ್ತಾ ಇದೆ ಅಂತ ಹೇಳಿ ಅದ್ರ ಬಗ್ಗೆ ಬೇಸಿಕಲಿ ವಿಭಿನ್ನ ಡಿಸೈನರ್ ಸ್ಟುಡಿಯೋ ಲಾಸ್ಟ್ ಫಿಫ್ಟೀನ್ ಇಯರ್ಸ್ ಇಂದ ಅಲ್ಲಿ ನಮ್ಮ ಸಂಸ್ಥೆ ಇದೆ ಸೊ ಐ ವರ್ಕಿಂಗ್ ಬಿ ಫಾರ್ ಲಾಸ್ಟ್ ಫಿಫ್ಟೀನ್ ಇಯರ್ಸ್ ಅಂಡ್ ಆಲ್ಮೋಸ್ಟ್ ಫಿಫ್ಟಿ ಎಂಪ್ಲಾಯ್ಸ್ ಜೊತೆ ನಾವು ವರ್ಕ್ ಮಾಡ್ತಾ ಇದ್ದೀವಿ ಮೆಜಾರಿಟಿ ಆಫ್ ದ ಚಾನಲ್ಸ್ ಕಲರ್ಸ್ ದಿ ಸುವರ್ಣ ಚಾನಲ್ ಮೆಜಾರಿಟಿ ದ ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿದ್ದೀನಿ ಸೊ ಹಂಗಾಗಿ ಈ ಮೂವೀಲು ನನ್ನ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದೀನಿ ಸೊ ಇವಾಗ ನೀವೆಲ್ಲ ನೋಡಿ ಅದ್ರ ಬಗ್ಗೆ ಅಭಿಪ್ರಾಯ ಕೊಡಬೇಕು ಸರಿ ಸರ್ ನಾನು ಆ್ಯಕ್ಟಿಂಗ್ ಮಾಡಿಲ್ಲ ನನ್ನ ಮಕ್ಕಳು ಮಾಡಿದ್ದಾರೆ ನಾನು ಮಾಡಿಲ್ಲ ಒಂದು ಸೀರಿಯಲ್ ಬಂದು ಹೋಗ್ತಾರೆ ಬಟ್ ಅದು ಈ ವರ್ಷ ಐ ಪಿ ಎಲ್ಲು ನಾನು ಡಿಸೈನ್ ಮಾಡಿದ್ದೀನಿ ಹೈದ್ರಾಬಾದ್ ಕೋಲ್ಕತಾ ಮುಂಬೈ ಇಂಡಿಯನ್ಸ್ ಚಿಯರ್ ಲೀಡರ್ಸ್ ಕಾಸ್ಟ್ಯೂಮ್ ನೋಡಿದ್ರೆ ಅಂದರೆ ಪ್ರತಿಯೊಂದು ವಿಭಿನ್ನ ಡಿಸೈನರ್ ಸ್ಟುಡಿಯೋ ಅಂತ ಡಿಸೈನ್ ಆಗಿರೋದು ಇದನ್ನು ಲಾಸ್ಟ್ ಏಯ್ಟ್ ಇಯರ್ಸ್ ಇಂದ ಮಾಡ್ಕೊಂಡು ಬರ್ತಾ ಇದ್ವಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನನ್ನ ಅನಂತಪೂರ್ಣ ನಮನಗಳು ಸೊ ಈ ಸಿನಿಮಾ ಬಂದು ಬ್ಲ್ಯಾಕ್ ಶೀಪ್ ಅಂತ ಹೇಳಿ ಸೊ ಇದನ್ನು ನಾನು ಸಸ್ಪೆನ್ಸ್ ಥ್ರಿಲ್ಲರು ಮತ್ತು ಕ್ರೈಮ್ ಜಾನರ್ ಇಟ್ಕೊಂಡೆ ಮಾಡಿದಂಥ ಸಿನಿಮಾ ಈ ಕತೆ ಆಲ್ಮೋಸ್ಟ್ ಒಂದು ಹನ್ನೆರಡು ವರ್ಷದ ಹಿಂದೆ ಹುಟ್ಟಿದಂಥ ಕತೆ ಇದು ಒಂದು ಕಾನ್ಸೆಪ್ಟಿಂದ ಹುಟ್ಟಿದಂಥ ಕತೆ ಇದು ಆ್ಯಕ್ಚುಲಿ ಬೇಸಿಕಲಿ ನಾನು ಬಂದು ಅವನು ಸೊ ಆ್ಯಕ್ಚುಲಿ ಮಲೆನಾಡು ಇಲ್ಲಿ ಬ್ಯಾಂಗ್ಳೂರಲ್ಲಿ ಬಂದು ಸೆಟ್ಲ್ ಆದಮೇಲೆ ಸೊ ನನ್ನ ವಿದ್ಯಾಭ್ಯಾಸೆಲ್ಲ ಬೆಂಗಳೂರಲ್ಲೇ ಆಯಿತು ಆಮೇಲೆ ಸೊ ನಮ್ಮ ಸಿನಿಮಾ ಜರ್ನಿ ಕೂಡ ಇದರಿಂದ ನನಗೆ ಸ್ಟಾರ್ಟ್ ಆಯಿತು ತಿನ್ಕು ಇನ್ಫ್ಯಾಕ್ಟ್ ಈ ಮುಂಚೆ ಬಂದು ನಾನು ಹರೇರಾಮ ಹರೇ ಕೃಷ್ಣ ಅನ್ನೋ ಒಂದು ಸಿನಿಮಾದಲ್ಲಿ ಒಂದು ಮೇನ್ಲಿ ಡ್ಯಾನ್ಸ್ ಮಾಡ್ತೀನಿ ಸೊ ಅದರಲ್ಲಿ ಜ್ಯುತಿ ಹರಿಹರನ್ನು ಬಂದು ನನ್ನ ಆಗಿ ವರ್ಕ್ ಮಾಡಿದ್ದಾರೆ ಸೊ ಅದಾದಮೇಲೆ ಸೆಕೆಂಡ್ ಸಿನಿಮಾ ಬಂದು ದೇವ್ಸನ್ನ ಮುದ್ದೇಗೌಡ ಚಾರ್ಮಿಯವ್ರ ಜೊತೆ ಒಂದು ಸಾಂಗಲ್ಲಿ ಬಂದು ಹೋಗ್ತೀನಿ ಸ್ಪೆಷಲ್ ಸಾಂಗ್ ಆಗಿದೆ ಅದಾದಮೇಲೆ ಬಂದು ರೀಸೆಂಟ್ಲಿ ಬಂದು ಎಲ್ಲಿಗೆ ಪೈನ ಯಾವುದೋ ದಾರಿ ಅಂತ ಒಂದು ಸಿನಿಮಾ ಸೊ ಅಭಿಮನ್ಯು ಕಾಶಿನಾಥ್ ಕಾಶಿನಾಥ್ ಸರ್ ಅವರ ಆ ಮಗ ಅವರು ಮಾಡಿರಂತ ಸಿನಿಮಾ ಸೊ ಆ ಸಿನಿಮಾದಲ್ಲಿ ಬಂದು ಕೊರೋಗ್ರಫರ್ ಆಗಿ ಕೆಲಸ ಮಾಡಿದೆ ಸುದೀಪ್ ಸರ್ ಬಂದು ಇಟ್ಟಿ ಆ ಸಿನಿಮಾದಲ್ಲಿ ಹಾಡು ಹಿಡಿದ್ರು ಕೂಡ ಇದಾದ್ಮೇಲೆ ನೆಕ್ಸ್ಟ್ ನಂದು ಈ ಸಿನಿಮಾ ಡೆಬ್ಯೂ ಸಿನಿಮಾ ಆಗಿರೋದ್ರಿಂದ ಸೊ ನಮ್ದು ಈ ಕೊರ್ರಫಿ ಕೂಡ ನಾನೇ ಮಾಡಿ ನಿರ್ದೇಶನ ಕೂಡ ನಾನೇ ಮಾಡಿ ಕತೆ ಕೂಡ ಇದು ಸೊಮೆಕ್ ಕತೆ ಸೊ ನಾನೇ ಮಾಡಿರೋ ಕತೆ ಇದು ಸರ್ ಕ್ರೈಮ್ ಜೋನರ್ ಅಂದರೆ ಲೈಕ್ ಇದ್ರಲ್ಲಿ ಆಲ್ಮೋಸ್ಟ್ ಒಂದು ಫೈವ್ ಜೋನರ್ ಕತೆ ಇದೆ ಇನ್ಫ್ಯಾಕ್ಟ್ ಬೇಸಿಕಲಿ ನಮಗೆ ಮೈನ್ ಇದಾಗಿ ಕಾಣಿಸ್ಕೊಡೋದು ಬಂದು ಕ್ರೈಮು ಸಸ್ಪೆನ್ಸ್ ಮತ್ತೆ ಥ್ರಿಲ್ ಇರುತ್ತೆ ಸೊ ಇದು ಆಕ್ಚುಲಿ ಬಂದು ಲೈಕ್ ಒಂದು ಟೂ ಶೇಡ್ ಹೋಗಂತ ಕತೆ ಅಂದರೆ ಟೂ ಟೂ ಡೈಮೆನ್ಷನಲ್ ಕತೆ ಅಂತ ಏನು ಹೇಳ್ತೀವಿ ಸೊ ಆ ಒಂದು ಅಂದರೆ ಲೈಕ್ ನಿಮಗೆ ಸ್ಟ್ರೈಟ್ ಸಬ್ಜೆಕ್ಟ್ ಇರುತ್ತೆ ಜೊತೆಲಿ ಲೈಕ್ ಪ್ರಿಸ್ಟೆಂಟ್ ಎಲ್ಲೂ ಇರುತ್ತೆ ಇನ್ಫ್ಯಾಕ್ಟ್ ಇದರಲ್ಲಿ ಸೊ ಎರಡು ರೀತಿ ಅದು ನಿಮಗೆ ಪಾಸ್ಟ್ ಅಂಡ್ ಪ್ರೆಸೆಂಟ್ ಸೆಕೆಂಡ್ ಆಫ್ ನೀವು ನೋಡ್ರಿ ಸಿನಿಮಾದಲ್ಲಿ ಪಾಸ್ಟ್ ಯಾವುದು ಪ್ರೆಸೆಂಟ್ ಯಾವುದು ಅನ್ನೋದು ಜಡ್ಜ್ ಮಾಡೋದು ಒಂದು ಒಂದು ಆಡಿಯನ್ಸ್ ಮೇಲೆ ಬಿಟ್ಟಿರುತ್ತೆ ಅದು ಬಟ್ ಸರ್ ಕೆಲವೊಂದು ಪ್ರಕಾರ ಇದೆ ಮಾಡಿದ್ದೀವಿ ಸರ್ ಸರ್ ಎಸ್ ರಿಯಲ್ ಇನ್ಸಿಡೆಂಟ್ ಅಂದ್ರೆ ಲೈಕ್ ಒಂದು ಮಾರ್ಚ್ ನಮ್ದೊಂದು ಹನ್ನೆರಡು ಕಾಲೇಜ್ ಟೈಮ್ ಅಲ್ಲಿ ಬಂದು ಲೈಕ್ ಮಾರ್ಚರಿ ವಾರ್ಡ್ ಅಲ್ಲಿ ಡೆಡ್ ಬಾಡಿ ಮೂವ್ ಆಯ್ತು ಒಂದು ಕೇಳ್ಬಿಟ್ಟಿದ್ವಿ ಅವಾಗ ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ದರಿಂದ ಅಲ್ಲೆಲ್ಲ ಹೋಗಿ ನೋಡೋಣ ಏನದು ಅಂತ ಆ ಇದರಿಂದ ಒಂದು ಕಾನ್ಸೆಪ್ಟ್ ಹುಟ್ಕೊಂಡಿದ್ ಅಷ್ಟೇ ಇದು ಸೊ ಮೇನ್ ಕಥೆಯಾಗಿ ನಾವು ಇದು ತಗೊಂಡಾಗ ಸೊ ಅದು ಸಸ್ಪೆನ್ಸ್ ಸ್ವಲ್ಪ ಇಟ್ಟು ಲೈಕ್ ಜೊತೆಯಲ್ಲಿ ಒಂದು ಡ್ರಾಮ್ಯಾಟಿಕ್ ಒಂದು ಸಿಚುಯೇಷನ್ಸ್ನೆಲ್ಲ ಆ್ಯಂಡ್ ಮಾಡಿ ಸೊ ಮಾಡಿದಂಥ ಕತೆ ಸರ್ ಇದು ಸರ್ ಬ್ಲ್ಯಾಕ್ ಶಿಪ್ ಅನ್ನೋದಕ್ಕೆ ಟೈಟ್ಲ್ ಇಟ್ಟಿದ್ ಬಂದು ಬೇಸಿಕಲಿ ಲೈಕ್ ನಾವು ಸ್ಟಾರ್ಟ್ ಮಾಡಿದಾಗ ಟೈಟ್ಲ್ ಇನ್ನೂ ಇದು ಮಾಡಿರಲಿಲ್ಲ ಬೇರೆ ಒಂದು ಟೈಟ್ಲ್ ಇಟ್ಟಿದ್ವಿ ಇನ್ಫ್ಯಾಕ್ಟು ಸೊ ಕಥೆ ಎಲ್ಲ ಆದ್ಮೇಲೆ ಲೇಟ್ರೌ ಅಲ್ಲಿ ಏನಾಯ್ತು ಅಂದರೆ ಲೈಕ್ ಬರಂತ ಒಂದು ಕೆಲವೊಂದು ರೈಮಿಂಗ್ ಒಂದು ವರ್ಡ್ ಬಂತ ಆ ರೈಮಿಂಗ್ ವರ್ಡ್ ಬಂದಾಗ ಬ್ಲಾಕ್ ಶಿಪ್ ಅನ್ನೋದು ಒಂದು ಅಲ್ಲಿ ಹುಟ್ಕೊಳ್ತಾ ಇಲ್ಲಿ ಎರಡನೇ ರೀತಿ ಆದ ಅಂತ ಒಂದು ಓಪನ್ ಆದಾಗ ಸೊ ಲೇಟರ್ ಅಲ್ಲಿ ಇದು ಮಾಡ್ತಾ ಒಂದು ನಿಮಿಷ ಶೂಟಿಂಗ್ ಬಂದ್ಬಿಟ್ಟು ಬೆಂಗಳೂರು ಮಂಗಳೂರು ಮತ್ತೆ ಬಾಂಬೆಲ್ಲೂ ಶೂಟ್ ಮಾಡಿದ್ವಿ ಸರ್ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ನೈನ್ ಡೇಸ್ ಶೂಟ್ ಮಾಡಿದ್ವಿ ಸರ್ ಸರ್ ಇದು ಒಂದು ಹೀರೋ ಜರ್ನಿಲು ನಡೆಯುವಂತ ಒಂದು ಕತೆ ಒಬ್ಬ ನಾಯಕ ನಟನ್ಗೆ ಒಂದು ಸಿ ಡಿ ಆಫೀಸರ್ ಆಗಿ ಕೆಲಸ ಮಾಡ್ತಿರೋ ವ್ಯಕ್ತಿಗೆ ಹಿಂದೆ ಏನಾಗಿತ್ತು ಸೊ ಆ ಒಂದು ಜನರಲ್ಲಿ ಬರೋ ಒಂದು ಸಬ್ಜೆಕ್ಟ್ ಸೊ ಇದರಲ್ಲಿ ಬಂದು ಲೈಕ್ ಒಂದು ಮಾಫಿಯಾದ ಒಂದು ಸಬ್ಜೆಕ್ಟ್ ಇದೆ ಇನ್ಕ್ಲೂಡ್ ಆಗಿದೆ ಇದರಲ್ಲಿ ಸೊ ಅದು ಸೆಕೆಂಡ್ ಆಫ್ ಹೋಗ್ತಾ ಹೋಗುತ್ತೆ ಸರ್ ಸರ್ ಡ್ರಗ್ ಮಾಫಿಯಾ ಅನ್ನೋದ್ ಏನೈತಿಲ್ಲ ಸರ್ ಆಕ್ಚುಲಿ ಬಂದು ಎಲ್ಲ ತರಹದ್ದು ಒಂದು ಇದಿರುತ್ತೆ ಅದರಲ್ಲಿ ಡ್ರಗ್ ಪೋರ್ಷನ್ ಇರ್ಬೋದು ಆಲ್ಕೋಹಾಲ್ ಇರ್ಬೋದು ಎಲ್ಲದೂ ಬಂದೇ ಹೋಗುತ್ತೆ ಸರ್ ಅದರಲ್ಲಿ ಸೊ ಅದನ್ನ ಯಾವ್ದು ಎಕ್ಸಾಚುರೇಟ್ ಮಾಡಿ ನಾವು ಮಾಡಿಲ್ಲ ಮಾಡಿರೋ ಕತೆ ಅಲ್ಲ ಇದು ಒಂದು ಹೀರೋ ಅಲ್ಲಿ ಹೀರೋ ಆಗಿರಂತ ಒಂದು ಘಟನೆ ನಡೆಸುತ್ತಾ ಹೋದಾಗ ಅಲ್ಲಿ ಬರೋಂತ ಒಂದು ಕೆಲವೊಂದು ಅಂಡರ್ವರ್ಲ್ಡ್ ಆಕ್ಟಿವಿಟೀಸ್ ವಿಷಯವಾಗಿ ನಾವು ಈ ಸಿನಿಮಾನ ತಗೊಂಡು ಹೋಗಿದ್ದೀವಿ ಸರ್ ಸರ್ ಇದು ನಂದು ಫಸ್ಟ್ ಸಿನಿಮಾ ಸರ್ ಇದಕ್ಕೂ ಮುಂಚೆ ಅಸಿಸ್ಟ್ ಮಾಡಿದೆ ಬೇರೆ ಸಿನಿಮಾ ಎಲ್ಲ ಬಟ್ ಇದು ಬಂದು ನನ್ನ ಡೆಬ್ಯೂ ಮೂವಿ ಸೊ ಇದು ಬಂದು ನನ್ನ ಸಿನಿಮಾ ಹಲೋ ನಾನು ವಿಶಾಲ್ ಕಿರಣ್ ಅಂತ ಇದು ನನ್ನ ಫಸ್ಟ್ ಮೂವಿ ಫಸ್ಟ್ ಜಿಮ್ ಟ್ರೈನರಿಂದ ಏರೋಬಿಕ್ಸ್ ಟ್ರೈನರ್ ಆಮೇಲೆ ಫಿಟ್ನೆಸ್ ಮಾಡಲ್ ಆಮೇಲೆ ಮೂವಿಗೆ ಕಲೆಕ್ಟ್ ಇಷ್ಟು ನನ್ನ ಜರ್ನಿ ಸರ್ ನನ್ನ ಕ್ಯಾರೆಕ್ಟರು ನೀವು ನೋಡ್ದಂಗೆ ಜೀವನ್ ಸರ್ ಹೇಳಿದ್ರಲ್ಲ ಒಂದು ಸಿ ಎಫೀಸರ್ ಜರ್ನಿ ಅಂಡರ್ವರ್ಲ್ಡ್ ಆಕ್ಟಿವಿಟೀಸ್ ಅಲ್ಲಿ ಏನು ನಡೆಯುತ್ತೆ ನನಗೇನಾಗಿತ್ತು ಅದೊಂದು ಜರ್ನಿ ಇದೆ ಅದರಲ್ಲಿ ಎಲ್ಲ ಬಂದೋಗುತ್ತೆ ನೀವೇ ಡ್ರಗ್ಸ್ ಅಂತ ಕೇಳಿದ್ರಲ್ಲ ಅದನ್ನೂ ಇದೆ ಸ್ವಲ್ಪ ಎಲ್ಲ ತರನೂ ಒಬ್ಬ ಮಾಫಿ ಅಂದ್ರೆ ಅಲ್ಲಿ ಏನೇನು ಬರುತ್ತೆ ಪ್ರತಿಯೊಂದು ಇದೆ ಹಾ ಸರ್ ಜೀವನ್ ಸರ್ ಹೇಳಿದ್ರು ಫಸ್ಟ್ನೇ ನೀವು ನೋಡಿದ್ರಲ್ಲ ಟೀಸರ್ ಅಲ್ಲಿ ನಂಗೆ ಆಫೀಸರ್ ಆಗಿದ್ದಾಗ ಒಂದು ಸಿಕ್ಸ್ ಪ್ಯಾಕ್ ಫಿಟ್ ಆಗಿರೋ ಒಬ್ಬ ಆಫೀಸರ್ ಬೇಕು ಅಂತ ಸೊ ಅದಕ್ಕೋಸ್ಕರ ಒಂದು ತ್ರೀ ಮಂತ್ಸ್ ಆಯ್ತು ಮತ್ತೆ ಆಕ್ಟಿಂಗ್ ಅಂತ ನಾವು ಬಂದಾಗ ಆಕ್ಟಿಂಗ್ ಈ ಮೂವಿ ಅಂತ ಒಂದು ತ್ರೀ ಮಂತ್ ಅದನ್ನು ಒಂದು ಪ್ರಾಕ್ಟೀಸ್ ಮಾಡಿದೀವಿ ಆಮೇಲೆ ಸ್ಟಂಟ್ ಅಂತ ಅಷ್ಟೇ ಒಂದು ತ್ರೀ ಟು ಫೋರ್ ಮಂತ್ಸ್ ಪ್ರಾಕ್ಟೀಸ್ ಮಾಡಿದೀವಿ ಇದಕ್ಕೆ ಮೇನ್ ಥಿಂಗ್ ಸ್ಟಂಟ್ ತುಂಬಾ ಯೂಸ್ ಆಗಿದೆ ಮತ್ತೆ ಫೈಟ್ ಟಮ್ ಸೂಪರ್ ಆಗಿದೆ Yes, तो यस सर स्नेट टी वि सोशल मीडिया सह उद्योग मतलब New moral values. Nextina, try crack Mate, black sheep, gang members. These are our names. Congratulations, producer, director, music director, Diopia. These are adhuvu wala song teaser trailer. ಬಿಳಿ ಕುರಿಗಳ ಮಧ್ಯೆ ಕರಿ ಕುರಿ ಬ್ಲ್ಯಾಕ್ ಶೀಪ್ನ ಕಂಡುಹಿಡಿಯೋದು ಭಾಳ ಸುಲಭ ಆದರೆ ಮನುಷ್ಯರಲ್ಲಿ ಬ್ಲ್ಯಾಕ್ ಶೀಪ್ ಅಂದರೆ ಅದೇನೋ ಸಪ್ರೇಟಾಗಿರ್ತೀವಿ ಒಂದು ಡಿಫ್ರೆಂಟು ಅನ್ಯೂಜಲ್ ಅವನು ನಮ್ಮ ಗುಂಪಿಗೆ ಸೇರದೇ ಇರೋನು ಅಂತ ಸಪ್ರೇಟ್ ಮಾಡ್ತೀವಿ ಬ್ಲ್ಯಾಕ್ ಶೀಪ್ ಆಮೇಲೆ ಬ್ಲ್ಯಾಕ್ ಅಂದರೆ ಬ್ಯಾಡ್ ಲ್ಯಾಕ್ ಅಂತೀವಿ ವೈಟ್ ಅಂದರೆ ಪೀಸ್ ಶಾಂತಿ ಅಂತೀವಿ ಈ ಥರ ಏನೇನೋ ಇಲ್ವಾ ಜನಗಳನ್ನ ಕೆಟ್ಟರ್ ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ ಸೊ ಬ್ಲ್ಯಾಕ್ ಹ್ಯಾಸ್ ಎ ನಾವು ತುಂಬ ಯೂಸ್ ಮಾಡ್ತೀವಿ ದೋ ವಿ ಡಿಸ್ಲೈಕ್ ಬ್ಲ್ಯಾಕ್ ಈಸ್ ಆ್ಯಕ್ಚುಲಿ ವೆರಿ ಮೆಜೆಸ್ಟಿಕ್ ಅಲ್ವಾ ನಾವು ಅದನ್ನು ಬ್ಲ್ಯಾಕ್ನ ಇಲ್ಲ ಜನರಲ್ಲಿ ಬ್ಲ್ಯಾಕ್ ಇಸ್ ದ ಮೇನ್ ಕಲರ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ವಾ ಮಿಕ್ಕಿದ್ದಲ್ಲ ಆಲ್ ಅದರ್ ವೆಬ್ ಆರ್ ಕಲರ್ಸ್ ಆರ್ ಇಂಟರ್ಮೀಡಿಯೇಟ್ ಕಲರ್ ಸೊ ಬ್ಲಾಕ್ ಇಸ್ ವೆರಿ ಇಂಪಾರ್ಟೆಂಟ್ ಇದು ಬ್ಲ್ಯಾಕ್ ಶೀಪ್ ಅಂತ ಇತ್ತು ಅಂತ ಹೇಳಿದ್ದಾರೆ ನಾನು ಅಂದ್ಕೊಂಡಿರೋ ಥರ ಯಾಕೆಂದರೆ ನನಗೂ ಪೂರ್ತಿಯ ಕಥೆಯ ಗುಟ್ಟನ್ನು ಬಿಟ್ಕೊಟ್ಟಿಲ್ಲ ಅವರು ಆ ಆ ಸನ್ನಿವೇಶದಲ್ಲಿ ನಾನಿಲ್ಲ ಇಲ್ಲದೇ ಇದ್ರು ಐ ಆಮ್ ಶೂರ್ ಟ್ರೈಲರ್ ನೋಡಿರೋದ್ರಿಂದ ಇದರಲ್ಲಿ ಏನೋ ಆ ಥರದ್ದು ಬೇಕಾಷ್ಟು ಅದರ ಬ್ಲ್ಯಾಕಿನ ಸಂಬಂಧಿತ ಕಥೆಗಳು ಬೇಕಷ್ಟಿದೆ ಬ್ಲ್ಯಾಕ್ ಬೇಸಿಕಲಿ ಕಲರ್ ಒಂದೇ ಅಲ್ಲ ಬ್ಲ್ಯಾಕ್ ಅನ್ನೋದು ನಮ್ಮ ಮನಸ್ಸಿನಲ್ಲಿರುವಂಥ ಒಂದು ಬಣ್ಣ ಅಂದರೆ ಮನ್ಸಿನಲ್ಲೊಂಥರ ಕಪ್ಪು ಛಾಯೆ ಅಂದರೆ ಏನದು ನಾವು ಜನಗಳ ಮುಂದೆ ತೋರ್ಸೋಕ್ಕಾಗದೇ ಇರೋದು ಹೇಳ್ಕೊಳಕ್ಕಾಗದೇ ಇರುವಂಥ ಎಷ್ಟೋ ವಿಷಯಗಳಿವೆ ಬ್ಲ್ಯಾಕ್ ನಮ್ಮ ಯಾರ ಮ್ಯಾಲ ಕೋಪ ಇರ್ಬೋದು ಅಸಹನೆ ಅಸೂಯೆ ಪ್ರತಿಷ್ಠೆ ಇರ್ಬೋದು ಕೋಪ ಸೊ ಈ ಎಷ್ಟೋ ವಿಷಯಗಳು ನಾವು ಅದನ್ನು ನಮ್ಮ ಮನಸ್ಸಿನೊಳಗೆ ಅದು ಬಿಟ್ಕೊಂಡಿರ್ತೀವಿ ಯಾರಕ್ಕೆ ಹೇಳೋಕ್ಕಾಗಲಿ ಇವ್ರು ಸೊ ದ್ಯಾಟ್ ಈಸ್ ಬ್ಲ್ಯಾಕ್ ನಮ್ಮಲ್ಲಿ ಎಲ್ಲರಲ್ಲೂ ಬ್ಲ್ಯಾಕ್ ಇರುತ್ತೆ ನಾವು ಹೊರಗಡೆ ತೋರಿಸ್ಕೊಡಲ್ಲ ವಿ ವೇರ್ ಡಿಫರೆಂಟ್ ಕಲರ್ ಅಂದರೆ ಬರೀ ಕಾಸ್ಟ್ಯೂಮ್ ಅಂತಲ್ಲ ನಮ್ಮ ಬೇರೆ ಬೇರೆ ಇದರಲ್ಲಿ ಅದನ್ನು ಆ ನಮ್ಮ ಮನಸ್ಸಿನಲ್ಲಿರುವ ಬ್ಲ್ಯಾಕನ್ನು ತೋರಿಸ್ಕೊಳ ಸೊ ಜನರಲಿ ಈ ಕಥೆಯ ಅಂದರೆ ನಾನು ಹೇಳಬೇಕು ಏನೋ ಗೊತ್ತಿಲ್ಲ ಜನರಲಿ ಈ ಕತೆ ಅಂತಲ್ಲ ಕ್ಯಾರೆಕ್ಟರ್ಗಳಲ್ಲಿ ಒಬ್ಬ ಮನುಷ್ಯನಲ್ಲಿ ಎಲ್ಲರಲ್ಲೂ ಬ್ಲ್ಯಾಕ್ ಅಂತಿದೆ ಕಪ್ಪು ಚಾಯಿ ಹೇಳಿದ್ನಲ್ಲ ಪಾಯಿಂಟ್ಸ್ ಅವನಲ್ಲಿ ಯಾಕೆ ಈಗ ಆಡ್ತಾ ಇದ್ದಾನೆ ಅವನನ್ನು ಕಣ್ ಹಿಡಿಯೋದೇನು ಅವನ ಮನಸ್ಸಿನಲ್ಲಿ ಏನಿದೆ ಅಂತ ನಾವು ಕಣ್ಣು ಹಿಡಿಯೋದು ಇದೆಯಲ್ಲ ಅದೇ ಈ ಟ್ರೈಲರ್ ನೋಡಿದ ಮೇಲೆ ಅನಿಸ್ತು ಅದೇ ಇದರ ಮೂಲ ಅಂತ ನಾನೇ ಎರಡು ಮಾತಾಡಿದ್ದೇನೆ ವಿಚ್ ಐ ಆಮ್ ಶೋರ್ ಇವ್ ಐ ಪ್ಲೇ ಸೈಕ್ಯಾಟ್ರಿಸ್ಟ್ ಇರ್ ಪಿ ಟ್ರೈಲರ್ ನೋಡಿದಿರ ಸೊ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ಅಂತ ಕಂಡು ಹಿಡಿಯೋದು ಅಂದರೆ ಪ್ರಯ ಹಿಡಿಯೋ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀನಿ ಅದು ಈ ಕಥೆಯ ಮೂಲ ಆಶಯ ಆಮೇಲೆ ಏನಾಗುತ್ತೆ ಅನ್ನೋದು ಮುಂದಿನ ಕಥೆ ಸೊ ಇಷ್ಟು ಹೇಳಿಬರ್ತೆ ಸೊ ಬ್ಲ್ಯಾಕ್ ಶೇಪ್ಗೆ ಎಲ್ಲರೂ ಒಳ್ಳೆಯದಾಗಲಿ ಎಲ್ಲರೂ ಇಲ್ಲೆಲ್ಲ ಪಕ್ಕ ಬ್ಲ್ಯಾಕ್ ಶೇಪೇ ಇದ್ದಾರೆ ನನ್ನೊಬ್ಬರು ಬಿಟ್ಟು ಐ ಆಮ್ ಲಿಟ್ಲ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ವಲ್ಪ ವೈಟ್ ವೈಟ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ಲ ಇದು ಐ ಆಮ್ ಶ್ಯೋರ್ ಇದರಲ್ಲಿ ಯಾರೋ ಒಬ್ರು ಬ್ಲ್ಯಾಕ್ ಶೀಪ್ ಇದ್ದಾರೆ ಡೈರೆಕ್ಟ್ರು ಇರ್ಬೋದು ನಮ್ಗೆ ಗೊತ್ತಿಲ್ಲ ಅಲ್ವಾ ಆ್ಯಂಡ್ ವಂಡರ್ಫುಲ್ ವರ್ಕ್ ಬೈ ಅವ್ರ ಮ್ಯೂಸಿಕ್ ಡೈರೆಕ್ಟರ್ ಕಂಗ್ರಾಚ್ಯುಲೇಷನ್ ಡಿ ಒ ಪಿ ಎಲ್ತಾನೆ ಗ್ರೇಟ್ ಜಾಬ್ ಆ್ಯಂಡ್ ಅಶ್ವಿನಿ ಮ್ಯಾಮ್ ರಿಯಲಿ ಸಪೋರ್ಟೆಡ್ ವೆರಿ ವೆರಿ ನೈಸ್ ಕಾನ್ಸೆಪ್ಟ್ ಆ್ಯಂಡ್ ಅಫ್ಕೋರ್ಸ್ ಡೈರೆಕ್ಟ್ ಜೀವನ್ ಎರಡು ಮಾತು ಹೇಳಬೇಕು ಡೇ ಇಂದ ಇವತ್ತಿನವರೆಗೂ ನಗ್ತಾ ನಗ್ತಾನೆ ಕೆಲಸ ತೊಗೊಂಡಿದ್ದಾರೆ ಇನ್ಕ್ಲೂಡಿ ಬ್ಲಾಕ್ ಬಸ್ ಆಗಬೇಕು ಅನ್ನೋದನ್ನ ನಮ್ ಹೇಳಿದರು ನಮಗೆ ಸೊ ಬಹಳ ಅವ್ರ ಮಾತು ಕೇಳಿಕೊಂಡು ಶಿಸ್ತಬದನಾಗಿ ಬ್ಲ್ಯಾಕ್ ಹಾಕಿಕೊಂಡು ಬಂದಿದ್ದೀನಿ ಥ್ಯಾಂಕ್ ಯು ಗುಡ್ ಲಕ್ ಎವರಿಬಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಫಾಯ್ ಕೃಷ್ಣ ಸರ್ ಥ್ಯಾಂಕ್ ಯು ಶ್ರೀಧರ್ ಸರ್ ಸರ್ ಅವರು ತುಂಬಾ ಚೆನ್ನಾಗಿ ಸಿನಿಮಾಗ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಂತ ಬರ್ತಿದ್ರು ಗಿವ್ ಅ ಲಾಟ್ ಆಫ್ ಇನ್‌ಪುಟ್ಸ್ ಸಿನಿಮಾದಲ್ಲಿ ಆಯೋ ತಲ್ಲ ಛಾಯೆ ಇದೆ ಬಗ್ಗೆ ಅವರು ನನ್ನ ಪಾತ್ರನೂ ಇಟ್ ಇಸ್ ಒಂದು ಹತ್ರ ಡ್ಯೂಯಾಲಿಟಿ ಇರುವಂಥ ಒಂದು ಪಾತ್ರ ಸಿನಿಮಾದಲ್ಲಿ ಆ ಪಾತ್ರದಲ್ಲಿ ನಾನು ಮಾಡಿದ್ದೀನಿ ನನ್ನ ಪಾತ್ರದಲ್ಲಿ ನಾನು ಹೇಗೆ ಮಾಡಿದ್ದೀನಿ ಅನ್ನೋದಕ್ಕಿಂತ ಐ ವುಡ್ ಲೈಕ್ ಟು ಬ್ರೀಫ್ಲಿ ಇಂಟ್ರಡ್ಯೂಸ್ ದಿ ಮೆಥಡ್ ಆಫ್ ವರ್ಕ್ ಆಫ್ ಜೀವನ್ ಹಳ್ಳಿಕಾರ್ ಪರಿಚಯ ಆಗಿದ್ದರಿಂದ ಇವತ್ತ ಲೊಕೇಶನ್ದಲ್ಲೂ ನೋಡ್ಕೊಂಡು ಬರ್ತಾ ಇದ್ದೀನಿ ಜೀವನ್ ಯು ಮೈಟ್ ಗೆಟ್ ಅ ಫ್ಯೂ ಗರ್ಲ್ ಫ್ರೆಂಡ್ಸ್ ಆಫ್ಟು ಮೈ ಸ್ಟೇಟ್ಮೆಂಟ್ಸ್ ಎಕ್ಸ್ಟ್ರೀಮ್ ಕ್ಲಾರಿಟಿ ಇರುವಂಥ ಒಬ್ಬ ನಿರ್ದೇಶಕ ಪ್ರತಿದಿನದ ಶೂಟಿಂಗ್ಗೆ ಅವ್ನು ಹೋಗೋದಕ್ಕೆ ಮುಂಚೆ ಅವನು ಎಷ್ಟು ಶಾರ್ಟ್ ತೆಗೀತಾನೆ ಅಂತ ಕೇಳಿದ್ರೆ ಐ ಥಿಂಕ್ ಹಿ ಹ್ಯಾಸ್ ದ ನಂಬರ್ ಆಫ್ ಶಾರ್ಟ್ಸ್ ಇನ್ ಇಸ್ ಮೈಂಡ್ ಏನು ಶಾರ್ಟ್ಸ್ ಶಾರ್ಟ್ ಡಿವಿಷನ್ಸ್ ಅವನು ಕರೆಕ್ಟ್ ಆಗುತ್ತದೆ ಸೆಟ್ಟಿಗೆ ಕಂಪ್ಲೀಟ್ ಪ್ರಿಪೇರ್ಡ್ ಡೈರೆಕ್ಟರ್ ಆಗಿ ಅವ್ನು ಬರ್ತಾ ಇತ್ತ ಐ ಕುಡ್ ನಾಟ್ ಬಿಲೀವ್ ದಟ್ ಹಿ ವಾಸ್ ಅ ಫಸ್ಟ್ ಟೈಮ್ ಡೈರೆಕ್ಟರ್ ಕಥೆ ಹೇಗಾಗಿದೆ ಸಿನಿಮಾ ಹೇಗಾಗಿದೆ ಅದೆಲ್ಲ ಒಂದು ಥರ ಆದರೆ ಒಬ್ಬ ಕನ್ನಡ ಚಿತ್ರೋದ್ಯಮದಲ್ಲಿ ಚಿತ್ರ ನಿರ್ದೇಶಕನಾಗಿ ಬರಬೇಕಾದ್ರೆ ಅದರಲ್ಲಿ ಬೇಸಿಕ್ ಕೆಲವು ಯೋಗ್ಯತೆಗಳು ಅಂತ ನಾವೇನು ಹೇಳ್ತೀವಿ ಆ ಬೇಸಿಕ್ ಯೋಗ್ಯತೆಗಳಲ್ಲಿ ಮೋಸ್ಟ್ ಆಫ್ ಇಟ್ ಜೀವನ ಟಿಕ್ ಮಾಡ್ಕೊತಾ ಬರ್ತಾ ಇದ್ದಾನೆ ಆ ಯೋಗ್ಯತೆಗಳನ್ನೆಲ್ಲ ಇಟ್ಕೊಂಡಿದ್ದ ನಾನು ಹಿ ಹಸ್ ಕಮ್ ವೆರಿ ವೆಲ್ ಪ್ರಿಪೇರ್ಡ್ ಫಾರ್ ದಿ ಶೂಟ್ ಆಫ್ ದಿಸ್ ಫಿಲ್ಮ್ ಕಥೆನೂ ಅವನೇ ಬರ್ಕೊಂಡಿರೋದು ಬಹುತೇಕ ಶೂಟಿಂಗ್ ಆಂಬಿಯನ್ಸಲ್ಲಿ ದಿ ವೇ ಹಿ ಕಂಡಕ್ಟೆಡ್ ದ ಎಂಟೈರ್ ಶೂಟ್ ದ ಪ್ರಿಪ್ರೇಷನ್ ಇಸ್ ದ ಬೆಸ್ಟ್ ಥಿಂಗ್ ದಟ್ ಐ ಹವ್ ಕಮ್ ಥ್ರೂ ಇನ್ ದಿಸ್ ಫಿಲ್ಮ್ ದಿಸ್ ಇಸ್ ವಾಟ್ ಬಿ ಲುಕ್ ಫಾರ್ವರ್ಡ್ ಇನ್ ಮೆನಿ ಮೆನಿ ಟೈಮ್ಸ್ ಇನ್ ದ ಫಿಲ್ ವರ್ ದ ಆಕ್ಟ್ ಪ್ರಿಪೇರ್ಡ್ ಡೈರೆಕ್ಟರ್ ವಿಲ್ ಆಲ್ವೇಸ್ ಹೆಲ್ಪ್ ಅನ್ ಆಕ್ಟರ್ ಪರ್ಫಾರ್ಮ್ ಬೆಟರ್ ಆ ಕ್ಲಾರಿಟಿ ಇದರಿಂದ ಸಾಕಷ್ಟು ಜನ ನಾವು ಸುಮಾರಾಗಿ ಅಭಿನಯ ಮಾಡಿರ್ತೇವೆ ನಮಗೆ ಯೋಗ್ಯತೆಗೆ ತಕ್ಕಂಥ ಅದಕ್ಕಿಂತ ನೀರೇನೆ ಮಾಡಿದ್ರು ಮಾಡಿರ್ಬೋದು ಕೆಲವರೆಲ್ಲ ದ ಕ್ರೆಡಿಟ್ ಗೋಸ್ ಟು ದ ಡೈರೆಕ್ಟರ್ ಥ್ಯಾಂಕ್ ಯು ಜೀವನ್ ಆ್ಯಂಡ್ ಐ ವಿಶ್ ಮೋರ್ ಫೀಚರ್ ಫಿಲಮ್ಸ್ ಇನ್ ಕನ್ನಡ ಆ್ಯಂಡ್ ಬೇರೆ ಭಾಷೆಗಳಲ್ಲೂ ಆದರೆ ಮಾಡಿದೆ ಅವನು ಅವನಿಗೆ ಸಿನಿಮಾ ನಿರ್ದೇಶನ ಮಾಡುವಂತಹ ಯೋಗ್ಯತೆ ಖಂಡಿತ ಇದೆ ಅವರನ್ನ ಸಪೋರ್ಟ್ ಮಾಡೋದಕ್ಕೆ ಅಶ್ವಿನಿ ಅವರು ನನ್ನ ಧನ್ಯವಾದಗಳು ಮತ್ತೆಲ್ಲರಿಗೂ ಶುಭಾಶಯಗಳು ಮಾಧ್ಯಮದಲ್ಲಿದ್ದ ಪಾತ್ರ ಒಂದು ಡಿಯಾರಿಟಿ ಇರುವಂತ ಪಾತ್ರ ಅಂತ ನಾನು ಶುರುನಲ್ಲೇ ಹೇಳ್ಬಿಟ್ಟೆ ಮುಖೇಂದ್ರ ಅವ್ರೆ ನಾನು ತಪ್ಪಿಸ್ಕೊಂಡೆ ಅವ್ರು ಕಾಣಿಸ್ಬಾರ್ದು ಅಂತ ಎಡಿಟರ್ಗೆ ಹೇಳಿದ್ದಾರೆ ಇದೀನಿ ಖಂಡಿತ ಇದ್ದೀನಿ ಅಂಡ್ ಇನ್ನೊಂದು ವಿಷಯ ಹೇಳ್ಬೇಕು ಈ ಫಿಲಮಲ್ಲಿ ನನಗೆ ಪರ್ಸನಲಿ ಇಂಪ್ರೆಸ್ ಆಗಿತ್ತು ವೇ ವೇದಿ ಕಾಸ್ಟ್ಯೂಮ್ಸ್ ಆರ್ ಡಿಸೈನ್ ದೀಸ್ ಆರ್ ದಿ ಟೂ ಥಿಂಗ್ಸ್ ಈವನ್ ಐ ವಿಲ್ ಲುಕ್ ಟು ಇನ್ ಮೋಕ್ಷನ್ ಬರ್ಕಂತ ಇದೆ ನಾನು ನಿಮ್ಗೆ ಕಾಪಿ ಹುಟ್ಟಿಸ್ತೀರೀ ನಮಗೆ ಕಾಪಿ ಹುಟ್ಟಿಸ್ತೀರ ಬಸುಬ್ರಿಗೆ ಹೆಂಗಾಗೋಕ್ಷ ಕೂತ್ಕೊಂಡು ಜೀವನ್ ಡೈರೆಕ್ಷನ್ ಮತ್ತೆ ಇಡೀ ಸಿನಿಮಾದಲ್ಲಿ ಬಳಕೆ ಆಗಿರುವಂತಹ ಕಾಸ್ಟ್ಯೂಮ್ಸ್ ಬಗ್ಗೆ ಈವನ್ ಐ ಆಮ್ ವೆರಿ ವೆರಿ ಕ್ಯೂರಿಯಸ್ ತುಂಬಾ ಚೆನ್ನಾಗಾಗಿದೆ ಅಂತ ನನಗೂ ನಂಬಿಕೆ ಇದೆ ಎಲ್ಲರೂ ಈ ಸಿನಿಮಾನ ಪ್ರೋತ್ಸಾಹಿಸಿ ಬೆಂಬಲಿಸಿ ಸಿನಿಮಾನ ನೋಡಿ ಧನ್ಯವಾದಗಳು ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಸೊ ನನ್ನ ಮೊದಲನೇ ಸಿನಿಮಾ ಮೊದಲನೇದಾಗಿ ನಾನು ಜೀವನ ಸರ್ಗೆ ಥ್ಯಾಂಕ್ಸ್ ಇಷ್ಟಪಡ್ತೀನಿ ವಿತೌಟ್ ಏನು ಏನು ಹೆಂಗೆ ಮಾಡ್ತಾನೆ ಹೆಂಗೆ ಹೆಂಗೆ ಪೆಚ್ಚಾ ತಗಿಸ್ಕೊಳ್ಬೋದು ಅಂತ ಏನು ಮೊದಲೇ ಗೊತ್ತಿರಲಿಲ್ಲ ಸೊ ಜೀವನ್ ಡೈರೆಕ್ಟಾಗಿ ಸೆಲೆಕ್ಟ್ ಮಾಡಿದ್ದಾಯ್ತು ನಮ್ಮದು ಈ ಸಿನಿಮಾಗೆ ಸೊ ಸರ್ ಥ್ಯಾಂಕ್ ಯು ಸರ್ ಆ್ಯಂಡ್ ಥ್ಯಾಂಕ್ ಯು ಅಶ್ವಿನಿ ಮಂತ್ ಸರ್ ಥ್ಯಾಂಕ್ ಯು ಮಂಜುನಾಥ್ ಸರ್ ಹಾಂ ನನ್ನ ಕೋಸ್ಟಾರ್ ಕೋಸ್ಟಾರ್ ನಮ್ಮ ರವಿ ಅವರು ನಮ್ಮ ನಿಶಾ ಅವರು ಮತ್ತು ಶಿವಾಂಗ್ ಅವರು ಥ್ಯಾಂಕ್ ಯು ಸೊ ಮಚ್ ಬಿಕಾಸ್ ಪ್ರತಿ ಒಂದು ಶಾರ್ಟಲ್ಲೂ ಅವ್ರು ಹೆಲ್ಪ್ ಮಾಡ್ತಿದ್ರು ನಮಗೆ ಲೈಕ್ ಆಪೋಸಿಟ್ ಪರ್ಸನ್ ನಮಗೆ ಅಷ್ಟೊಂದು ಮೋಟಿವೇಟ್ ಕೊಡ್ತಿಲ್ಲ ಅಂದರೆ ಆ ಶಾರ್ಟ್ಸ್ ಬರ್ತಿಲ್ಲ ನಮ್ಗೆ ಆ್ಯಕ್ಚುಲಾಗಿ ಸೊ ಜೀವನ್ ಸರ್ ತುಂಬ ಹೆಲ್ಪ್ ಮಾಡ್ತಿದ್ರು ಅಟ್ ದ ಸೇಮ್ ಟೈಮ್ ನಮ್ಮ ನಿಶಾ ಅವರು ತುಂಬ ಹೆಲ್ಪ್ ಮಾಡ್ತಿದ್ರು ಹೌದು ಸರ್ ಸಾಂಗ್ ಸಾಕತ್ತಾಗಿದೆ ಸರ್ ಸರ್ ಥ್ಯಾಂಕ್ ಯು ಸರ್ ಸಿದ್ಧಾರ್ಥ್ ಸರ್ ಡ್ಯಾನ್ಸರ್ ಸರ್ ನಾನು ಸೊ ಜೀವನ್ ಸರ್ ಹಂಗೆ ಮಾಡಿಸ್ಬಿಟ್ರು ಹಾಗೆ ನಿಶಾ ಮ್ಯಾಮ್ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಮಸ್ಕಾರ ನಮ್ಮ ಈ ಒಂದು ಪ್ರೆಸ್ ಮೀಟ್ಗೆ ಬಂದಿರೋದಕ್ಕೆ ತುಂಬ ಇಷ್ಟಪಡ್ತೀನಿ ಅಂದ್ರೆ ಜೀವನ ಅವರಿಗೆ ಜೀವನ ಅವ್ರನ್ನ ನಾನು ತುಂಬಾ ಮುಂಜಾನೆ ನಾನು ಪರಿಚಯ ನನಗೆ ಅಂಡ್ ತುಂಬಾ ಥ್ಯಾಂಕ್ಸ್ ಇಟ್ ಇಸ್ ಬಿಕಾಸ್ ಆಫ್ ಜೀವನ್ ಹಳ್ಳಿಕರ್ ಅವರಿಂದ ಈ ಸಾಂಗ್ ಆಗಿರ್ಬೋದು ನನ್ನ ಪಾತ್ರ ಆಗಿರ್ಬೋದು ಸೊ ಫಸ್ಟ್ ಕ್ರೆಡಿಟ್ಸ್ ಗೋಸ್ ಟು ಹೆಮ್ ಇವರಿಗೆ ಎರಡನೇದು ಅಶ್ವಿನಿ ಅವರು ಹಾಗೂ ಮಂಜುನಾಥ್ ಅವರು ಪ್ರೊಡ್ಯೂಸರ್ಸು ನಮ್ಮ ಸಿನಿಮಾ ಪ್ರೊಡ್ಯೂಸರ್ಸು ನನ್ನ ಕೋ ಆ್ಯಕ್ಟರ್ಸ್ ವಿಶಾಲ್ ಅವರು ಪ್ರಶಾಂತ್ ಅವರು ಶಿವಂಗಿ ಅವರು ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಆ್ಯಂಡ್ ಎಸ್ ನಮ್ಮ ಸಿನಿಮಾಲಲ್ಲಿ ಕೃಷ್ಣ ಸರು ಶ್ರೀಧರ್ ಸರು ನನಗೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಅಷ್ಟೊಂದು ಅಂದರೆ ಅಷ್ಟು ಸೀನ್ಸ್ ಇರಲಿಲ್ಲ ಇದು ಬಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಫಾರ್ ಗೀಂಗ್ ಅ ಪಾರ್ಟ್ ಆಫ್ ಬ್ಲ್ಯಾಕ್ ಶಿ ಸೊ ಇದಕ್ಕಿಂತ ಮುಂಚೆ ಸಿನಿಮಾಗಳು ಮಾಡಿದ್ದೀನಿ ಸೀರಿಯಲ್ಗಳು ಮಾಡಿದ್ದೀನಿ ಸಿನಿಮಾಗಳು ಮಾಡಿದ್ದೀನಿ ನನ್ನನ್ನು ನೀವು ಒಂದು ಒಳ್ಳೆ ಲವ್ ಸ್ಟೋರಿ ಅಂತ ಸಿನಿಮಾ ನೋಡಿರ್ಬೋದು ಅದಾದ ನಂತರ ಪಿ ಆರ್ ಕೆ ಪ್ರೊಡಕ್ಷನ್ಸಲ್ಲಿ ಆಚಾರ್ ಆ್ಯಂಡ್ ಕೋ ಅಂತ ಬಂತು ಸೊ ಅದರಲ್ಲೂ ಕೂಡ ಒಂದು ಪಾತ್ರ ಮಾಡಿದ್ದೀನಿ ಆ್ಯಂಡ್ ಇದು ನನ್ನ ಮೂರನೇ ಸಿನಿಮಾ ಆ್ಯಂಡ್ ಈ ಸಿನಿಮಾ ನನಗೆ ವೆರಿ ಸ್ಪೆಷಲ್ ಯಾಕಂದರೆ ಇದು ನನ್ನ ಡೆಬ್ಯೂ ಸಿನಿಮಾ ಇಸ್ ಅ ಲೀಡ್ ಅಂತ ಎಸ್ ಮುಂದಿನ ಪ್ರಶ್ನೆಗಳು ನೀವೇ ಕೇಳಬೇಕು ಸೊ ನನ್ನ ಪಾತ್ರದ ಬಗ್ಗೆ ತುಂಬ ಏನೂ ಹೇಳೋಲ್ಲ ಬಿಕಾಸ್ ನೀವೆಲ್ಲರೂ ಆ ಕ್ಯೂರಿಯಾಸಿಟಿ ಇಟ್ಕೊಂಡು ಸಿನಿಮಾ ಥಿಯೇಟರ್ಸ್ ಬರಬೇಕು ಥಿಯೇಟ್ರಲ್ಲಿ ಸಿನಿಮಾ ನಮ್ಮ ಸಿನಿಮಾ ನೋಡಬೇಕು ನಾವೆಲ್ಲರೂ ಹಾರೈಸಬೇಕು ಸೊ ಒಂದು ಡೂಯಲ್ ಶೇಡ್ ಪಾತ್ರ ನಂದು ಕೂಡ ಆ್ಯಂಡ್ ಎರಡು ಶೇಡ್ಸು ನಿಮಗೆ ಅಲ್ಲಿ ಕಾಣಿಸ್ಕೊಳ್ಳುತ್ತೆ ಆ್ಯಂಡ್ ಸಾಂಗ್ ನೋಡಿದ್ರೆ ನಿಮಗೆ ಸ್ವಲ್ಪ ಗೊತ್ತಾಗಿರತ್ತೆ ಸಾಂಗ್ ನೋಡಿದ್ರೆ ಬಟ್ ದ ಅದರ್ ಪಾರ್ಟ್ ಆಫ್ ದ ಕ್ಯಾರೆಕ್ಟರ್ ಎರಡನೇ ಶೇಡ್ ಏನಿದೆ ಅದು ನೀವು ದಯವಿಟ್ಟು ಸಿನಿಮಾ ನೋಡಿ. ಎಲ್ಲರೂ ಬಂದು ಬಂದು ಅಲ್ವಾ ಎಸ್ ಅಂತ ಹೇಳಿ ಪ್ಲೀಸ್ ಎಲ್ಲರೂ ಹೇಳ್ತಾ ಇದಾರೆ ಸರ್ ಇದು ಡಲ್ ಶೇಡ್ ಬಂದಿರೋದು ಏನಂದ್ರೆ ಬೇಸಿಕಲಿ ನಾನು ಉಪೇಂದ್ರ ಸರ್ ಅವ್ರ ಫ್ಯಾನ್ ಸಾವಾಗಿಂದ ಟೈಟ್ಲ್ ನೋಡಿ ಸಿನಿಮಾದ ಉಪೇಂದ್ರ ಅಂತ ಬಂದಾಗ ನಾವು ಆಕ್ಚುಲಿ ಕಾಲೇಜಿಗೆ ಚಕ್ಕರ್ ಹಾಕ್ಬಿಟ್ಟು ಹೋಗಿದ್ದಿದೆ ಸೊ ಆ ಉಪೇಂದ್ರ ಸಿನಿಮಾದಲ್ಲಿ ಅವ್ರು ಸಿಗ್ನೇಚರ್ ಮಾಡಿದ್ದಾರೆ ಆ ಸಿನಿಮಾ ಟೈಟ್ಲೆ ಸಿಗ್ನೇಚರ್ ಆಕ್ಚುಲಿ ಆ ಸಿಗ್ನೇಚರ್ ಆಕ್ಚುಲಿ ಫಸ್ಟ್ ಬಂದಾಗ ಏನಂತಾರೆ ನಮಗೂ ಗೊತ್ತಾಗ್ತಿಲ್ಲ ಸೊ ಅದೇ ರೀತಿ ಇದೇ ಈ ಸಿನಿಮಾ ಕೂಡ ನಿಮಗೆ ಸಡನ್ ಆಗಿ ಯಾರೇ ನೋಡಿದ್ರು ಬ್ಲಾಕ್ ಶಿಪ್ ಅಂದ್ರೆ ಸಡನ್ ಆಗಿ ಗೊತ್ತಾಗ್ತಿರ್ಲಿಲ್ಲ ಇಂಗ್ಲಿಷ್ ಅಲ್ಲಿ ಬರ್ದಾಗ ಕೆಲವರು ಐಡೆಂಟಿಫೈ ಮಾಡ್ತಾರೆ ಬಟ್ ಕನ್ನಡದಲ್ಲಿ ಅಷ್ಟು ಸ್ಪಷ್ಟವಾಗಿ ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ ಸೊ ಅದು ನಾನು ಆಕ್ಚುಲಿ ಬಂದು ನನ್ನ ಕ್ರಿಯೇಟಿವ್ ಆಸ್ಪೆಕ್ಟ್ ಅಲ್ಲಿ ಮಾಡೋದಕ್ಕೆ ಇಷ್ಟಪಟ್ಟೆ ಸರ್ ಆಕ್ಚುಲಿ ಸೊ ಇವಾಗ ಜನಕ್ಕೆ ಈಗ ಜನರಲಿ ಆಡಿಯನ್ಸ್ ನಾವು ಕನ್ವೆ ಮಾಡೋದಕ್ಕೆ ಈಗ ನಾರ್ಮಲ್ ಆಗಿ ಸ್ಟ್ರೈಟ್ ಆಗಿ ನಾವು ಬರೀತೀವಿ ಬಟ್ ನಾನು ಆ ಸ್ಟ್ರೈಟ್ ಆಗಿ ನಾನು ಬರ್ದಾಗ್ಲಾ ಬ್ಲಾಕ್ ಶೀಟ್ ಕೂಡ ಬರ್ದಾಗ ಕೂಡ ಒಂದು ಏನಂತ ಹೇಳ್ತಾರೆ ಸ್ಟ್ರೈಟ್ ಆಗಿ ಬರ್ದಾಗ ಲೈಕ್ ಅದು ಕನ್ವೇ ಆಗ್ತಿಲ್ಲ ವೆಲ್ಕಮ್ ಕಾರ್ಡ್ ತರ ಕಾಣಿಸ್ತಿರ್ಲಿಲ್ಲ ಸೊ ಅವಾಗ ಗಿರೀಶ್ ಅಂತ ಹೇಳ್ಬಿಟ್ಟು ಟೈಟಲ್ ಡಿಸೈನರು ಸೊ ಅವ್ರ ಪರಿಚಯ ಆಯಿತು ಆಲ್ಮೋಸ್ಟ್ ಎರಡು ತಿಂಗಳು ನಾವು ಟೈಟಲ್ ಡಿಸೈನ್ ಮಾಡೋದಕ್ಕೆ ಅಂತಾನೆ ಇದು ಮಾಡಿದ್ವಿ ಇಂಪ್ಯಾಕ್ಟ್ ಸೊ ಅಲ್ಲಿಂದ ಜರ್ನಿ ಫಸ್ಟ್ ನೀವು ಡಿವೈಲ್ ಶೇಡ್ ಏನು ಹೇಳ್ತಿರಲ್ಲ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಸೊ ಒಂದೊಂದ್ಸತಿ ಕುತೂಹಲವಾಗಿ ನೋಡ್ತಿ ನೋಡ್ಬಿಟ್ಟು ಈ ಸಿನಿಮಾ ಏನೋ ವೆಲ್ಕಮ್ ಕಾರ್ಡ್ ತರ ಇದೆ ಏನೋ ಇರಬೇಕು ಅನ್ನೋದು ಅಲ್ಲಿ ಫಸ್ಟ್ ಸ್ಪಷ್ಟನೆ ಸಿಕ್ತು ಸೊ ಅದು ಕುರಿ ಸ್ಕಲ್ ಇಟ್ಕೊಂಡೆ ನಾವು ಮಾಡಿರೋ ಒಂದಿದು ಸೊ ಡ್ಯೂಯಲ್ ಶೇಡ್ ಏನಕ್ಕೆ ಅಂದ್ರೆ ಸರ್ ಬೇಸಿಕಲಿ ಲೈಕ್ ಸ್ಟ್ರೈಟ್ ಆಗಿ ಯಾವಾಗ್ಲೂ ಸಬ್ಜೆಕ್ಟ್ ಬರುತ್ತೆ ಆಮೇಲೆ ಕ್ವಿಸ್ಟೆಂಟ್ ಟೇಲ್ಸ್ ಇದ್ದೇ ಇರುತ್ತೆ ಇಲ್ಲಿ ಪಾತ್ರಗಳಿಗೆ ನಾನು ಡ್ಯಲ್ ಶೇಡ್ ಹಾಕಿದ್ದೀನಿ ಏನಕ್ಕೆ ಅಂದ್ರೆ ಒಬ್ಬ ಪಾತ್ರ ಹೀಗೆ ಸ್ಟ್ರೈಟ್ ಆಗಿ ಹೋಗ್ತಿರ್ತಾನೆ ಅವ್ನೇನ್ ಕ್ವಿಸ್ಟ್ ಹೋಗ್ತಾನೆ ಅಲ್ಲಿ ಬರಂತ ಬೇರೆ ಪಾತ್ರ ಇವ್ಗೇನ್ ಕಮಿಟ್ ಆಗಿ ಅಲ್ಲಿ ಅವ್ನು ಸ್ಟ್ರೈಟ್ ಆಗಿ ಬರ್ತಂತ ಕ್ವಿಸ್ಟ್ ಮಾಡ್ತಾನೆ ಆ ಪಾತ್ರದ ಮುಖಾಂತರ ನಾನು ಬರ್ತೇನೆ ಅಂತ ಕತೆ ಸರ್ ಇದು ಆಕ್ಚುಲಿ ಬಂದ್ ಡ್ಯಲ್ ಶೇಡ್ ಅಂತ ಏನ್ ಇದು ಮಾಡಿದೆ ಪ್ರತಿ ಪಾತ್ರದಲ್ಲೂ ಡ್ಯರ್ ಶೇಡ್ ಇದೆ ನಮ್ಮ ಅವ್ರಿಗೆ ಮಾತ್ರ ಮೂರ್ ಶೇಡ್ ಕೊಟ್ಟಿದ್ದೀವಿ ಅಷ್ಟೇ ಸೊ ಡೇಲಿ ಡೇರಿಶೇಟ್ಸ್ ಇದೆ ಬಟ್ ಮೈನ್ ಪ್ರಾಮಿನೆಂಟ್ ರೋಲ್ಸ್ ಯಾರ್ಯಾರು ಮಾಡಿದಾರಲ್ಲ ಈ ಸಿನಿಮಾದಲ್ಲಿ ಸೊ ಪ್ರತಿಯೊಬ್ಬರಿಗೂ ಕ್ಯಾರೆಕ್ಟರ್ ಗಳು ಹಾಗೆ ಹೋಗ್ತಾ ಇರುತ್ತೆ ಸೊ ನಾನು ಅವಾಗಲೇ ಹೇಳಿದಂಗೆ ಸೆಕೆಂಡ್ ಹಾಫ್ ಆಲ್ಮೋಸ್ಟ್ ನಿಮಗೆ ಸ್ಟ್ರೈಟ್ ಕಥೆ ನೇರ ಕತೆ ಯಾವುದು ಅಥವಾ ಕ್ವಿಸ್ಟೆಂಟ್ ಎಲ್ಲಿ ಎಲ್ಲಿದೆ ಅನ್ನೋದು ಗೊತ್ತಾಗೋದಿಲ್ಲ ಪಾಸ್ಟ್ ಎಲ್ಲಿ ಹೋಗ್ತಿದೆ ಅನ್ನೋದು ಗೊತ್ತಾಗೋದಿಲ್ಲ ಅದೇ ಅದು ಹೇಳದಿರಂಗೆ ಸಾರಿ ಆಗ್ಲೇ ಲೈಕ್ ಆ ಗಳು ಕೊಟ್ಟಿದ್ದೀವಿ ನಾವು ಸಿನಿಮಾದಲ್ಲಿ ಸೊ ಸೆಕೆಂಡ್ ಹಾಫು ಫಸ್ಟ್ ಹಾಫ್ಗು ಸಖತ್ ಡಿಫ್ರೆನ್ಸ್ ಇದೆ ಸೊ ನೀವು ಕೆಲವರು ಹೇಳ್ತಾರೆ ಇದು ಹಾರರ್ ಸಿನಿಮಾನ ಅಂತ ಕೆಲವರು ಹೇಳ್ತಾರೆ ಇದು ಸಸ್ಪೆನ್ಸ್ ಇದು ಥ್ರಿಲ್ಲರ್ ಮಿಸ್ಟ್ರಿನ ಅಥವಾ ಈ ತರ ಸುಮಾರು ಒಂದು ಮಿಕ್ಸ್ಡ್ ರಿವ್ಯೂಸ್ಗಳು ಬರ್ತಾ ಇತ್ತು ನನಗೆ ಬೇಕಾಗಿದ್ದು ಅದೇ ಸರ್ ಸೊ ಅಂತ ನೀವು ನೀವೇನು ಕೇಳಲ್ಲ ಸೊ ಅವಾಗ ನಿಮ್ಗೆ ಗೊತ್ತಾಗಿರ್ಬೇಕು ಆಮೇಲೆ ಸ್ಪೆಷಲ್ ಥ್ಯಾಂಕ್ಸ್ ಕೃಷ್ಣ ಸರ್ ಆಮೇಲೆ ಶ್ರೀಧರ್ ಸರ್ ಮತ್ತೆ ಸುಂದರ್ವೀಣ ಸರ್ ನನಗೆ ಭಯ ಇದ್ದಿದ್ದು ಇವ್ರ ಮೂರ್ ಜನರಲ್ಲಿ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಅಂದ್ರೆ ಹೊಸಬ್ರು ಮಾಡ್ಕೊಂಡು ಮಾಡ್ಬಿಡ್ಬೋದು ಬಟ್ ಏನಂದ್ರೆ ಸೀನಿಯರ್ ಆರ್ಟಿಸ್ಟ್ ಇಲ್ಲಿ ಮಾಡ್ಸೋದಿರುತ್ತೋ ಅದು ಸಕಟ್ ಚಾಲೆಂಜಿಂಗ್ ಆಗಿತ್ತು ಈಗಲೂ ಭಯದಿಂದ ಕೂತಿದ್ದೀನಿ ಅವ್ರ ಪಕ್ಕದಲ್ಲಿ ಕೂತಿದ್ರೆ ನಾನು ಏನ್ ತಪ್ಪು ನನ್ನ ಭಯ ಇದೆ ಬಟ್ ಸರ್ ಎಂ ಸಿಡಿದ್ರೆ ಭಯ ಇತ್ತು ರಿಲೀಸಿಂಗ್ ಸರ್ ಈಗ ಆಲ್ರೆಡಿ ಈಗ ಆಲ್ಮೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಆಗಿದೆ ಸೊ ಸೆನ್ಸಾರ್ ಕೂಡ ಆಗಿದೆ ಸೊ ಯು ಎ ಸರ್ಟಿಫಿಕೇಟ್ ಬಂದಿದೆ ನಮ್ಮ ಸಿನಿಮಾಗೆ ಸೊ ಸದ್ಯಲ್ಲಿ ಅನೌನ್ಸ್ ಮಾಡ್ತೀವಿ ಸರ್ ಇನ್ನು ರಿಲೀಸ್ ಡೇಟ್ ಯಾವುದಾದ್ರೂ ಫೈನಲ್ ಆಗಿಲ್ಲ ಸರ್ ಹಾಂ ಸೊ ಒಂದು ಹಾಲಿವುಡ್ ಪ್ಯಾಟರ್ನ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ ಸಿನಿಮಾಗೆ ಸೊ ನೀವೇ ಹೇಳಬೇಕು ನೀವೇ ನೋಡಿ ನೋಡಿಬಿಟ್ಟು ನಮ್ಗೆ ಹೇಳ್ಬೇಕು ಆ್ಯಕ್ಚುಲಿ ನಿಮ್ಮದೆ ರಿವ್ಯೂಸ್ ಬರಬೇಕು ಆ್ಯಕ್ಚುಲಿ ಹಾಂ ಕೆಲಸ ಮಾಡ್ತೀನಿ ಜೀವನ್ ಸಾರು ಪ್ರಶಾಂತ್ ವಿಷಾಲ್ ಸರ್ ಎಲ್ಲ ಟ್ರೈಸ್ ಸೊ ಹಾಗಾಗಿ ಒಪ್ಪಿಕೊಂಡು ಚಾಪ್ ಮಾಡಲಿಕ್ಕೆ అల్లారుగు నమస్కారం నా నేను శవాంగి దవే నేను ప్రీతి మాతూ ఆశీర్వాదకి ತುಂಬಾ ధన్యవాదಗಳು ఐ ऍम फ्रॉम गुजरात I grown up in Chennai, so so I gave the audition. So first I have done the shoot with uh, Ashwini ma'am. and uh, then the director like uh, selected me, and we had like you know, gone for an audition, and uh, he thought like you know, okay I will be suitable for the character somewhere, and uh, yeah. this first movie, or yeah, this is my first ever movie. Yes, in Canada, and I'm really honored. Hmm? Oh, so my role, I can't say much though, but uh, it's a very nice, homely girl, and uh, I'm with a vishal only. So yes, no, I don't. <laughs> Thankfully, I don't. thank. <laughs> thank you so much.